ಇದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
ನಮಗೆ rajinikanth.
ಹೆಂಗೆ ಆ್ಯಕ್ಟಿಂಗ್ ಮಾಡೋ ಸರ್ ಅವರು?
ಚೆನ್ನಾಗಿದೆ.
ಎಷ್ಟು ಹೋಗ್ಬೋದು ಸರ್ ಇನ್ನು?
ವಿಡಿಯೋ ಸ್ಟಾಪ್ ಮಾಡಿ.
ಯೂಟ್ಯೂಬ್ ಚಾನಲ್ ಅವ್ರು ನಾವು.
ಇರಲಿ, ಓಕೆ, ಪರವಾಗಿಲ್ಲ ಬಿಡು. ಬರ್ತಾರೆ, ಚೆನ್ನಾಗಿದೆ. ಇನ್ನು ಅವ್ರನ್ನ ಕೇಳಿ.
ಓಕೆ ಸರ್, ಮೂವಿ ಹೆಂಗಿದೆ ಸರ್?
ಸೂಪರ್ ಆಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ? ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು?
ನಮಗೆ ಇವರು Vijay.
Thank you sir. ಹೆಂಗಿದೆ ಮೇಡಮ್ ಮೂವಿ?
ತುಂಬ ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು?
ಇಷ್ಟ ಆಯಿತು? ನನಗೆ ಉಪೇಂದ್ರಂದು ಮತ್ತೆ ಇನ್ನೊಬ್ರು ಇದಾರಲ್ಲ, ದಪ್ಪ ಗುಂಡುಗೆ, ಅವ್ರು ತುಂಬ ತುಂಬ ಇಷ್ಟ ಆಯ್ತು.
ರಚಿತಾ ರಾಮ್ ಆ್ಯಕ್ಟಿಂಗ್ ಹೆಂಗಿದೆ?
ರಚಿತಾ ರಾಮ್ ಅವ್ರದ್ದು ಲಾಸ್ಟಿಗೆ ಸೈಡ್ ಇದು ಮಾಡ್ಕೊಂಡ್ರಲ್ಲ, ಇನ್ನೂ ಖುಷಿ ಆಯಿತು.
Thank you.
ತುಂಬ ಇಷ್ಟ ಆಯಿತು.
ಮೂವಿ ಹೆಂಗಿದೆ?
ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ನನಗೆ ಉಪೇಂದ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು.
ಎಷ್ಟು ಡೇಸ್ ಹೋಗ್ಬೋದು ಸರ್ ನಮ್ಮ ಮೂವಿ?
ಅದು ಗೊತ್ತಿಲ್ಲ ಸರ್, ಉಪೇಂದ್ರ ಅದು ಸೂಪರಾಗೈತೆ.
Thank you sir. Movie ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್, ನೋಡ್ಬೋದು.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
rajinikanth acting ಚೆನ್ನಾಗಿದೆ ಸರ್.
ಇನ್ನೂ ಎಷ್ಟು ದಿನ ಹೋಗ್ಬೋದು ಸರ್ ಮೂವಿ?
ಹೋಗ್ಬೋದು ಸರ್ ಇನ್ನೂ.
ಕಲೆಕ್ಷನ್ಸ್ ಎಷ್ಟಾಗ್ಬೋದು ಸರ್?
ಐಡಿಯಾ ಇಲ್ಲ ಸರ್. ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಫೈಟಿಂಗ್ ಸೀನ್ಸ್ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಇದೆಲ್ಲ ಹೆಂಗಿದೆ ಬೇರೆ?
ಚೆನ್ನಾಗಿದೆ ಸರ್, ಸ್ಟೋರಿ ಎಲ್ಲ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದೆಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಸರ್, ಮೂವಿ ಹೆಂಗಿದೆ ಸರ್?
ಪರವಾಗಿಲ್ಲ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್?
ಹಾಂ?
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು?
ನಮ್ಗೆ Upendra.
Upendra. Okay sir. Sir, movie ಹೆಂಗಿದೆ ಸರ್?
ಸೂಪರ್ ಆಗಿದೆ.
ಸರ್, ಮೂವಿ ಹೆಂಗಿದೆ ಸರ್?
ಸೂಪರ್.
ಬ್ರೋ, ಮೂವಿ ಹೆಂಗಿದೆ? ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ಉಪೇಂದ್ರ.
ಸರ್, ಮೂವಿ ಹೆಂಗಿದೆ ಸರ್? ಮೇಡಮ್, ಮೂವಿ ಹೆಂಗಿದೆ?
ಸೂಪರ್.
ಸರ್, ಮೂವಿ ಹೆಂಗಿದೆ? ಸರ್, ಮೂವಿ ಹೆಂಗಿದೆ?
ಚೆನ್ನಾಗೈತೆ.
ಸರ್, ಮೂವಿ ಹೆಂಗಿದೆ? ಸರ್, ಮೂವಿ ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಹೆಂಗಿದೆ? ಸರ್, ಮೂವಿ ಹೆಂಗಿದೆ ಸರ್? ಸರ್, ಮೂವಿ ಹೆಂಗಿದೆ?
ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
ಇನ್ಯಾರು, ಸೂಪರ್ ಸ್ಟಾರ್.
ಬ್ರೋ, ಮೂವಿ ಹೆಂಗಿದೆ?
ಹಾಂ ಬ್ರೋ, ಎರಡನೇ ಸಲ ನೋಡ್ತಾ ಇದ್ದೀನಿ.
ಸರ್, ಮೂವಿ ಹೆಂಗಿದೆ ಸರ್?
ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
ರಜನಿ.
ಬ್ರೋ, ಮೂವಿ ಹೆಂಗಿದೆ? ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ಉಪೇಂದ್ರದ್ದು.
ಸರ್, ಮೂವಿ ಹೆಂಗಿದೆ ಸರ್?
ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ಎಲ್ಲ ಚೆನ್ನಾಗಿದೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹೆಂಗಿದೆ?
ಸೂಪರ್ ಆಗಿದೆ.
ಫೈಟಿಂಗ್ ಸೀನ್ಸು, ಕಾಮಿಡಿ ಸೀನ್ಸ್?
ಎಲ್ಲ ಬರೀ ಅದೇ ಇರೋದು.
ಎಲ್ಲ.
ಎಲ್ಲ ಇರೋದು.
ಇನ್ನು ಎಷ್ಟು ದಿನ ಓಡುತ್ತೆ ಸರ್ ಮೂವಿ?
ಚೆನ್ನಾಗಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ.
Boss is back.
Okay sir.
Super ಇದೆ. ಇನ್ನೂ 10 ವರ್ಷ ಬಿಟ್ಟು ಅದೇ ಇಷ್ಟ ಇಲ್ಲ, ಅದೇ ಇದೆ.
ಬ್ರೋ, ಮೂವಿ ಹೆಂಗಿದೆ?
ಚೆನ್ನಾಗಿದೆ.